Hi, ನಮಸ್ಕಾರ ಎಲ್ಲರಿಗೂ, welcome back to my channel. ನಾನು ನಿಮ್ಮ spoorthi. ಇದು ಭೀಮನ ಅಮಾವಾಸ್ಯೆ ದಿನದ Vlog ಆಗಿರುತ್ತೆ. ನಾನು ಆಲ್ರೆಡಿ ಮಧ್ಯಾಹ್ನ 2 ಗಂಟೆಗೇನೋ ದೀಪ ಹಚ್ತಾ ಇರೋದು ಅನಿಸುತ್ತೆ. ಬೆಳಿಗ್ಗೆಯಿಂದ ಸ್ವಲ್ಪ ಕ್ಲೀನಿಂಗ್ ಕೆಲಸ ಮಾಡ್ಕೋತಾ ಇದ್ವಿ. ಹಬ್ಬ ಆಲ್ರೆಡಿ ಹತ್ರ ಬಂತಲ್ವ, ನಿನ್ನೆ ಎಲ್ಲ ಶನಿವಾರ ಆ ದುಂಬು ಧೂಳು ಆ ಕೆಲಸ ಎಲ್ಲ ಮಾಡ್ಕೊಂಡ್ಬಿಟ್ಟಿದ್ದೆ. ಇವತ್ತು ಅಮಾವಾಸ್ಯೆ ಮಾಡೋದಕ್ಕಾಗೋದಿಲ್ಲ ಅಂತಂದ್ಬಿಟ್ಟು ನಿನ್ನೆನೆ ಪ್ರತಿಯೊಂದು ದುಂಬು ಧೂಳು, ರೂಮ್ ದುಂಬು ಆಗಿರ್ಬೋದು, ಹಾಲು, ಅಡುಗೆ ಮನೆ ಇದೆಲ್ಲ ಮೇಲ್ಗಡೆ ದುಂಬೆಲ್ಲ ಕ್ಲೀನ್ ಮಾಡ್ಕೊಬಿಟ್ಟಿದ್ದೆ. ಮತ್ತು ಸ್ವಲ್ಪ ನಿನ್ನೆ ಎರಡು ರೂಮ್ನು ಕ್ಲೀನ್ ಮಾಡಿಕೊಂಡು ಇವತ್ತು ಬೆಳಿಗ್ಗೆಯಿಂದ ಸ್ವಲ್ಪ ಅಡುಗೆ ಮನೆ ಮೇಲ್ಗಡೆ ಇರೋ ಪಾತ್ರೆಗಳನ್ನೆಲ್ಲ, ಅಂದರೆ ನಮ್ಮ ಸೌಮ್ಯ ಬಂದಿದ್ಲು ನಿನ್ನೆ ನೈಟೇನೆ, ಹೇಳಿದ್ದೆ ಸ್ವಲ್ಪ ಬಾ ಪಾಪು ಇಟ್ಕೊಂಡು ನಾನು ಕ್ಲೀನ್ ಮಾಡೋದಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು. ಅವಳಿಗೆ ಸಂಡೇ ಹೇಗಿದ್ರು ರಜೆ ಇರುತ್ತಲ್ಲ, ಹಾಗಾಗಿ ನೈಟೇ ಬಂದುಬಿಟ್ರೆ ಬೆಳಿಗ್ಗೆ ಬೇಗನೆ ಮಾಡ್ಕೋಬೋದು ಅಂತ ಅಂದ್ಬಿಟ್ಟು ನಿನ್ನೆ ನೈಟೇ ಅವಳು ಬಂದಿದ್ಲು. ಅಂದರೆ ನಿನ್ನೆ ಡ್ಯೂಟಿ ಮುಗಿಸ್ಕೊಂಡು ಹಿಂಗೆ ಬಂದಿದ್ಲು. ಆಲ್ಮೋಸ್ಟ್ ನನಗೆ ದೀಪಿಕಾನು ಬಂದು ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಪ್ರತಿ ವರ್ಷ ಹೆಲ್ಪ್ ಮಾಡ್ತಿದ್ಲು. ಬಟ್ ಅವಳಿಗೆ ಈ ವರ್ಷ ಏನೋ ಎಕ್ಸಾಮ್ ಬಿದ್ದುಬಿಟ್ಟಿದೆ, ಅಂದರೆ ನೆಕ್ಸ್ಟ್ ವೀಕಿಂದನೇ. ಹಾಗಾಗಿ ಓದ್ಕೋಬೇಕು ಅಕ್ಕ, ಬರೋದಕ್ಕಾಗಲ್ಲ. ಅವಳಿಗೂ ಸಿಗೋದೊಂದು ಭಾನುವಾರ ಅಲ್ವಾ, ಹಾಗಾಗಿ ಅವಳು ನಾನು ಕರೆಯೋದು ಫಸ್ಟ್ ಕರೆದೆ, ಅಕ್ಕ ಹಿಂಗೆ ಎಕ್ಸಾಮ್ ಇದೆ ನೆಕ್ಸ್ಟ್ ವೀಕಿಂದ, ನಾನು ಸ್ವಲ್ಪ ಓದ್ಕೋಬೇಕು ಕಣಕ್ಕ ಅಂತಂದ್ಲು. ಆಮೇಲೆ ಅವಳು ಪಾಪ ಕಾಲೇಜ್ಗೆ ಹೋಗೋ ಹುಡುಗಿ, ಅವಳಿಗೂ ಸಿಗೋದೊಂದು ಭಾನುವಾರ, ಇನ್ನು ಅವಳನ್ನ ಪಾಪ ಕರೆಯೋದು ಬೇಡ ಅಂತ ಅಂದ್ಬಿಟ್ಟು ಹೋಗ್ಲಿ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಇನ್ನು ಸೌಮ್ಯನೇ ಹೇಗಿದ್ರು ಬರ್ತೀನಿ ಅಂತ ಹೇಳಿದ್ಲಲ್ಲ ಅಂದ್ಬಿಟ್ಟು ಅವಳನ್ನೇ ಕರೆದೆ. ಸೌಮ್ಯ ಇವತ್ತು ಬರ್ತಾಳೆ ಅಂತ ಅಂದ್ಬಿಟ್ಟೆ ನಿನ್ನೆ ಆಲ್ಮೋಸ್ಟ್ ಮೇಲ್ಮೇಲ್ಗಡೆ ಎಲ್ಲ ಕೆಲಸ ಮುಗಿಸ್ಕೊಂಡಿದ್ದೆ. ಅಂದರೆ ನಿನ್ನೆ ಹಸ್ಬೆಂಡು ಕೂಡ ಹೆಲ್ಪ್ ಮಾಡಿದರು, ಹಾಗಾಗಿ ಇಬ್ಬರು ಸೇರಿಕೊಂಡು ಎಲ್ಲ ನಿನ್ನೆ ಸ್ವಲ್ಪ ಮೇನ್ ಮೇನ್ ಕೆಲಸ ಮುಗಿಸಿದ್ವಿ. ಆ ಪಾತ್ರೆ ಕೆಲಸ ಇವತ್ತು ಮಾಡೋದು ಬೇಡ ಅಂತಲೇ ಅಂದ್ಕೊಂಡಿದ್ದೆ, ನೆಕ್ಸ್ಟ್ ವೀಕ್ ಮಾಡೋಣ ಅಂತ. ಸೌಮ್ಯ ನೆಕ್ಸ್ಟ್ ವೀಕು ಎಲ್ಲೋ ಹೋಗಬೇಕು, ಬಂದರೆ ಒಂದು ಸ್ವಲ್ಪ ಹೊತ್ತು ಬರ್ತೀನಿ ಅಂತಂದು. ನಾನು ನೆಕ್ಸ್ಟ್ ವೀಕೆ ಪಾತ್ರೆ ತೊಳೆಯೋ ಕೆಲಸ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದಿದ್ದು. ಬಟ್ ಅವಳು ಹಂಗೆ ಅಂದ್ಲಲ್ಲ ಅಂದ್ಬಿಟ್ಟು ಮೇಲ್ಗಡೆ ಪಾತ್ರೆಗಳನ್ನೆಲ್ಲ ತೊಳ್ಕೊಬಿಡೋಣ, ಇನ್ನು ಕೆಳಗಡೆ ಅಡುಗೆ ಮನೆ ಪಾತ್ರೆ ಇನ್ನೂ ಯೂಸ್ ಮಾಡ್ತಾ ಇರ್ತೀನಲ್ವ, ಇನ್ನು ಹಬ್ಬದ ಹತ್ರ ಮಾಡ್ಕೊಂಡು ತೊಳ್ಕೊಳ್ಳೋಣ, ಇಲ್ಲಾಂದರೆ ಇನ್ನು ಪುನಃ ಗಲೀಜಾಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಬರೀ ಮೇಲ್ಗಡೆಯನ್ನ ಇಳಿಸ್ಕೊಂಡು, ಅಂದರೆ ಮೇಲ್ಗಡೆ ಏನು ಜಾಸ್ತಿ ಇಲ್ಲ, ಎಲ್ಲ ಊರಲ್ಲೇ ಇರೋದು ಪಾತ್ರೆ ನಮ್ಮವು, ಸ್ವಲ್ಪ ಇದೆ, ಅಷ್ಟೊಂದೇನಿಲ್ಲ. ಹಾಗಾಗಿ ಅದನ್ನೆಲ್ಲ ಇಳಕಿಸ್ಕೊಂಡು ತೊಳಸ್ಕೊಂಡು ಅದೆಲ್ಲ ಸಜ್ಜೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಅದನ್ನೆಲ್ಲ ಎತ್ತಿಟ್ಟಿದ್ದಾಯಿತು. ಹಾಗೆ ಇದೇ ಫಸ್ಟ್ ಟೈಮು ನಾನು ಮಧ್ಯಾಹ್ನ ಭೀಮನ ಅಮಾವಾಸ್ಯೆ ದಿನ ಮಧ್ಯಾಹ್ನ ಪೂಜೆ ಮಾಡಿದ್ದು, ದೇವ್ರ ಪೂಜೆನ. ಆಮೇಲೆ ದೇವ್ರ ಅಂದರೆ ಮಧ್ಯಾಹ್ನವರೆಗೂ ಕೆಲಸನೇ ಆಗಿಬಿಡ್ತು. ಆಮೇಲೆ ಮನೆ ಕ್ಲೀನ್ ಮಾಡಿ ಎಲ್ಲ ಒರೆಸಿ ಆಮೇಲೆ ಪೂಜೆ ಮಾಡಿ, ಮನೆ ಅಂದರೆ ದೇವ್ರ ಪೂಜೆ ಮಾಡಿದ್ದಾದಮೇಲೆ ನಾನು ಆ ವಾರ್ಡ್ರೂಫ್ ಕ್ಲೀನಿಂಗ್ ಇತ್ತು ಇವತ್ತು. ಮಧ್ಯಾಹ್ನ ವಾರ್ಡ್ರೂಫ್ ಕ್ಲೀನ್, ಒಂದು ವಾರ್ಡ್ರೂಫ್ ನನ್ನ ವಾರ್ಡ್ರೂಫ್ ಎಲ್ಲ ಕ್ಲೀನ್ ಮಾಡಿಕೊಂಡು ಅದನ್ನು, ಅಂದರೆ ಸೌಮ್ಯ ಇದ್ಲಲ್ಲ ಜೊತೆಯಲ್ಲೇ ಇದ್ದರೆ, ಒಬ್ಬರು ಜೊತೆಯಲ್ಲಿದ್ದರೆ ಕೆಲಸ ಮಾಡೋದೇ ಗೊತ್ತಾಗೋದಿಲ್ಲ, ಒಬ್ಬರೇ ಮಾಡ್ತೀನಂದರೆ ಆಗೋದಿಲ್ಲ ಅಂತ ಅಂದ್ಬಿಟ್ಟು ಅವಳನ್ನು ಸೇರಿಕೊಂಡು ಇಬ್ಬರು ಸೇರಿಕೊಂಡು ವಾರ್ಡ್ರೂಫ್ ಕ್ಲೀನ್ ಮಾಡ್ಕೊಬಿಟ್ವಿ. ಆಮೇಲೆ ಇನ್ನು ಹಸ್ಬೆಂಡು ಸ್ವಲ್ಪ ಕೆಲಸ ಇತ್ತು ಅಂದ್ಬಿಟ್ಟು ಹಾಗೆ ಊರಿಗೆ ಹೋಗಿದ್ರು, ಅವಿನೂ ಕರ್ಕೊಂಡೋಗಿದ್ರು, ಅದು ಮೇಯ್ನು.
ಅವಿ ಇದ್ದಿದ್ರೆ ನಮ್ಮ ಕೈಲಿ ಏನು ಕೆಲಸನೂ ಮಾಡಿಸ್ಕೊಡ್ತಿರ್ಲಿಲ್ಲ. ಹೇಗೋ ಅವಿನೂ ಕರ್ಕೊಂಡೋಗಿದ್ರು ಊರಿಗೆ, ಹಾಗಾಗಿ ನಮಗೆ ಸುಮಾರು ಆಲ್ಮೋಸ್ಟ್ ಕೆಲಸಗಳು ಮುಗಿಸ್ಕೊಂಡೆ. ಆಮೇಲೆ ಅವ್ರು ಬಂದಿದ್ದೆ ಸಂಜೆ. ಆಮೇಲೆ ಅವ್ರು ಬಂದಮೇಲೆ ಅವ್ರಿಗೆ ಪೂಜೆ ಮಾಡ್ತಾಯಿದ್ವಿ. ಭೀಮನ ಅಮಾವಾಸ್ಯೆ ಮೇಯ್ನ್ ಇಂಟೆನ್ಷನ್ ಗಂಡನಿಗೆ ಪಾದ ಪೂಜೆ ಮಾಡೋದು, ಹಾಗೆ ಶಿವ ಪಾರ್ವತಿನ ಆರಾಧನೆ ಮಾಡೋದು ಅಲ್ವಾ. ಹಾಗಾಗಿ ಮನೇಲಿ ಪೂಜೆ ಮಾಡಿದ್ದಾಯಿತು. ಮನೇಲಿ ಮಧ್ಯಾಹ್ನನೇ 2 ಗಂಟೇಲಿ ಪೂಜೆ ಮಾಡಿಬಿಟ್ಟೆ. ಆಮೇಲೆ ವಾರ್ಡ್ರೂಫೆಲ್ಲ ಇವ್ರು ಇರಲಿಲ್ಲ, ಅವ್ರು ಇದ್ದಿದ್ದರೆ ಮಧ್ಯಾಹ್ನನೇ ಇವ್ರಿಗೂ ಪೂಜೆ ಆಗೋಗೋದು. ಬಟ್ ಅವ್ರು ಇರಲಿಲ್ಲ, ಅವ್ರಿಗೂ ಅವ್ರ ಊರಲ್ಲಿ ಕೆಲಸ ಇತ್ತು ಅಂದ್ಬಿಟ್ಟು ಅವ್ರು ಹೊರ್ಟೋಗಿದ್ದಿದ್ರಿಂದ ಅವ್ರು ಬಂದಿದ್ದೆ ಸಂಜೆ 6 ಗಂಟೆ ಅನಿಸುತ್ತೆ. ಅಷ್ಟರಲ್ಲಿ ಅವ್ರು ಬರೋಷ್ಟರಲ್ಲಿ ನಾವು ವಾರ್ಡ್ರೂಫೆಲ್ಲ ಕ್ಲೀನ್ ಮಾಡಿ ಇನ್ನು ಕಾಫಿ ಎಲ್ಲ ಮಾಡ್ಕೊಂಡು ಕುಡ್ದು ಆಮೇಲೆ ಅಷ್ಟರಲ್ಲಿ ಬಂದರು ಅವರು. ಆಮೇಲೆ ಇನ್ನು ದೇವಸ್ಥಾನಕ್ಕೆ ಬೇರೆ ಹೋಗಬೇಕು. ಪ್ರತಿ ವರ್ಷ ಭೀಮನ ಅಮಾವಾಸ್ಯೆ ದಿನ ದೇವಸ್ಥಾನಕ್ಕೆ ಹೋಗೇ ಹೋಗ್ತೀವಿ. ಇವತ್ತೂ ನಮ್ಮ ಮನೆ ದೇವ್ರಿಗೆ ಹೋಗಬೇಕು ಅಂದರೆ ನಮ್ಮೂರಲ್ಲೇ ನಮ್ಮ ಮನೆ ದೇವರಿದೆ, ಮೂಗೂರು ತಿಬ್ಬಾದೇವಿ. ಅಂದರೆ ಮೇಯ್ನು ಮೂಗೂರಲ್ಲಿದೆ, ಅದೇ ಟಿ ನರಸೀಪುರದ ಹತ್ರ ಮೂಗೂರು. ಅದು ನಮ್ಮೂರಲ್ಲೂ ಒಂದು ಅದೇ ಸೇಮ್ ಚಿಕ್ಕದು ಅದೇ ದೇವಸ್ಥಾನ ಇದೆ. ಅಲ್ಲಿಗಾದರೂ ಹೋಗಿದ್ದು ಬರೋಣ ಅಂದರೆ ಆಷಾಢ ಶುಕ್ರವಾರದಲ್ಲಿ ಯಾವಾಗೂ ಒಂದು ಒಟ್ನಲ್ಲಿ ಆಷಾಢ ಮಂತಲ್ಲಿ ಯಾವಾಗಾದರೂ ಒಂದು ಸಲ ಮನೆ ದೇವ್ರಿಗೆ ಹೋಗ್ತಿದ್ವಿ. ಬಟ್ ಈ ವರ್ಷ ಯಾಕೋ ಹೋಗೋದಕ್ಕೆ ಆಗಲಿಲ್ಲ. ಲಾಸ್ಟ್ ವೀಕ್ ಹೋಗಬೇಕಿತ್ತು. ನಮ್ಮ ಚೇತು ಸೌಮ್ಯ ಅವರೆಲ್ಲ ಹೋಗ್ತಾಯಿದ್ರು, ಬಟ್ ನಾನು ಹೋಗೋದಕ್ಕಾಗಿರಲಿಲ್ಲ ಮಳೆ ಅಂದ್ಬಿಟ್ಟು. ಇನ್ನು ಇವರ ಯಜಮಾನ್ರಿಗೂ ಕೆಲಸ ಅದು ಇದು ಅಂದ್ಕೊಂಡು ಹೋಗೋದಕ್ಕೆ ಆಗಲಿಲ್ಲ. ಇನ್ನು ನಮ್ಮೂರಲ್ಲಿರೋದಕ್ಕೆ ಹೋಗಿದ್ದು ಬರೋಣ ಅಂತ ಅಂದ್ಕೊಂಡ್ವಿ. ನಾನು ಹೇಳಿದ್ದೆ, ಅವರು ಊರಿಗೆ ಹೋಗಿದ್ರಲ್ಲ ನಮ್ಮ ಮನೆಯವರು, ನೀವು ಅಲ್ಲೇ ಇರಿ ಅಲ್ಲಿಗೆ ಬರ್ತೀವಿ ಅಂತಲೂ ಹೇಳಿದ್ವಿ. ಬಟ್ ನನಗೆ ಈ ವಾರ್ಡ್ರೋಬು ಕೆಲಸ ಅದು ಬಟ್ಟೆ ಅದು ಇದು ಜೋಡಿಸ್ಕೊಂಡು ನಿಂತ್ಕೊಂಡು ಮನೆ ಕೆಲಸ ಮಾಡಿಕೊಂಡು ಟೈಮೇ ಸಾಕಾಗದೆ ಹೋಯಿತು. ಹತ್ತತ್ರ ಆಲ್ರೆಡಿ ಅಂದರೆ ನಾವು ಕೆಲಸ ಮುಗಿಸೋಷ್ಟ್ರಲ್ಲೇ ನಮ್ಮದು 6 ಗಂಟೆ ಆಗಿಬಿಡ್ತು. ಹಾಗಾಗಿ ಇನ್ನು ಹೋಗಿ ಪುನಃ ಬರೋದು ಹಿಂಸೆನೇ ಆಗುತ್ತೆ. ಇನ್ನು ಪುನಃ ಇನ್ನೊಂದು ವಾರ್ಡ್ರೋಬು ಕ್ಲೀನ್ ಮಾಡೋದಿತ್ತು. ಅಂದರೆ ಯಜಮಾನ್ರು ಮತ್ತು ಚಾರ್ವಿದೊಂದು ಇನ್ನೊಂದು ವಾರ್ಡ್ರೋಬು ಅದಿದೆ ಇನ್ನೊಂದು ಪಕ್ಕದ ರೂಮಲ್ಲಿ, ಆ ವಾರ್ಡ್ರೋಬು ಕ್ಲೀನ್ ಮಾಡಬೇಕಿತ್ತು. ಅಯ್ಯೋ, ಇನ್ನು ಅಲ್ಲಿಗೆ ಹೋಗಿದ್ದು ಬರೋಷ್ಟರಲ್ಲಿ ಇನ್ನು ಊರಿಗೆ ಹೋದರೆ ಸಲ ಅದು ಇದು ಅಂತ ಲೇಟ್ ಆಗೇ ಬಿಡುತ್ತೆ. ಇನ್ನು ಅಲ್ಲಿಂದ ಬಂದು ಸಾಕಾಗುತ್ತೆ, ಮಾಡೋದಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು ಬಿಡಿ ಅತ್ತಾಗ ಇನ್ನೊಂದು ಸಲ ಹೋದ್ರಾಯಿತು. ಇವಾಗ ಸೌಮ್ಯ ಇದು ಇರೋ ಇದ್ದಾಗಲೇ ನಾನು ಸ್ವಲ್ಪ ಕ್ಲೀನ್ ಮಾಡ್ಕೊಬಿಡ್ತೀನಿ. ಇನ್ನೇನು ಅಂದರೆ ಇನ್ನು ನಾಳೆ ಸೋಮವಾರ, ನಾಳೆಯಿಂದ ನನಗೆ ಏನು ಅವಿ ಕಟ್ಕೊಂಡು ಏನು ಕೆಲಸ ಮಾಡೋದಕ್ಕಾಗೋದಿಲ್ಲ. ಇನ್ನು ಸೌಮ್ಯನೂ ಇರೋದಿಲ್ಲ, ಹೊರ್ಟೋಗ್ತಾಳೆ. ಇನ್ನು ಚಾರ್ವಿ ಸ್ಕೂಲು, ಇವರು ಕೆಲಸ ಅನ್ಕೊ ಹೋಗ್ತಾರೆ. ನಾನಿನ್ನು ಅವಿನ ಇಟ್ಕೊಂಡು ನಾನು ಏನು ಕೆಲಸನೂ ಮಾಡೋದಕ್ಕಾಗೋದಿಲ್ಲ. ಇನ್ನು ಸಣ್ಣ ಪುಟ್ಟ ಮಾಡ್ಕೊಬೋದಷ್ಟೇ. ಇನ್ನು ಮನೆ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ ಮಾಡೋದೇ ಕಷ್ಟ ಇವಳು ಕಟ್ಕೊಂಡು. ಇನ್ನು ಕ್ಲೀನಿಂಗ್ ಕೆಲಸ ಎಲ್ಲ ಹಬ್ಬದ ಕ್ಲೀನಿಂಗ್ ಕೆಲಸ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಹಾಗಾಗಿ ಆದರೂ ದೇವಸ್ಥಾನಕ್ಕೆ ಹೋಗಬೇಕಿತ್ತು, ಬಟ್ ಮನೆ ದೇವ್ರಿಗೆ ಹೋಗೋದಕ್ಕಾಗಲಿಲ್ಲ. ಇನ್ನು ಇಲ್ಲಿಂದಲೇ ನಮಸ್ಕಾರ ಮಾಡ್ಕೊಳ್ಳೋಣ, ಆದರೆ ಹೋಗೋಣ ನೋಡೋಣ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ಯಾವಾಗಾದರೂ ಹೋಗೋಣ ಅಂದ್ಬಿಟ್ಟು ಸುಮ್ಮನಾದ್ವಿ. ಪ್ರತಿ ವರ್ಷ ಭೀಮನ ಅಮಾವಾಸ್ಯೆ ದಿನ ಬೆಳಿಗ್ಗೆನೇ ಪೂಜೆ ಎಲ್ಲ ಮುಗ್ದೋಗ್ಬಿಡೋದು. ನೋಡಿ ಈ ವರ್ಷ ಯಾಕೆ ಅಂತಂದರೆ ಇನ್ನು ಅವಿ ದೊಡ್ಡೋಳಾಗ್ತಾ ಇದ್ದಾಳೆ, ಅವಳು ತುಂಬಾ ಹಿಂಸೆ ಕೊಡ್ತಾಳೆ. ಇನ್ನು ಅವಳು ಕಟ್ಕೊಂಡು ನಾನು ಯಾವುದೇ ಕೆಲಸ ಮಾಡೋದಕ್ಕಾಗೋದಿಲ್ಲ. ಅದರಲ್ಲೂ ಇವತ್ತು ಭಾನುವಾರ ಇರೋದ್ರಿಂದ ಸ್ವಲ್ಪ ಕೆಲಸನೂ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಈ ರೀತಿ ಆಯಿತು, ಏನೂ ಮಾಡೋದಕ್ಕಾಗಲ್ಲ. ನಮಗೆ ಟೈಮ್ ಯಾವ ರೀತಿ ಕನ್ವಿನಿಯೆಂಟ್ ಆಗುತ್ತೆ ಆ ರೀತಿ ಕೆಲಸ ಮಾಡ್ಕೊಳ್ಳೇಬೇಕಾಗುತ್ತೆ. ಹಾಗೆ ಇವ್ರಿಗೆ ಪೂಜೆ ಎಲ್ಲ ಅಂದರೆ ಪ್ರತಿ ವರ್ಷವೂ ಅಷ್ಟೇ, ಮನೆ ಅಂದರೆ ಮನೆಯಲ್ಲಿ ಪೂಜೆ ದೀಪ ಹಚ್ಬಿಟ್ಟು ಆಮೇಲೆ ಇವ್ರಿಗೆ ಯಜಮಾನ್ರಿಗೆ ಪೂಜೆ ಮಾಡಿಬಿಟ್ಟು ಆಮೇಲೆ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗೇ ಹೋಗ್ತಿದ್ವಿ. ಹಾಗೆ ಇವಾಗಲೂ ಅಷ್ಟೇ ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ ಅಂತ ಅಂದ್ಬಿಟ್ಟು ಆ ಪೂಜೆ ಎಲ್ಲ ಬೇಗ ಮುಗಿಸ್ದೆ. ಅಂದರೆ ಅವ್ರು ಬಂದಿದ್ದು 6 ಗಂಟೆ ಅನಿಸುತ್ತೆ. ನಾವು 6:30 7 ಗಂಟೆ ಅಷ್ಟರಲ್ಲೆಲ್ಲ ಪೂಜೆ ಎಲ್ಲ ಮುಗಿಸಿದಾದ್ಮೇಲೆ, ಅಂದರೆ ಈ ಪೂಜೆನೂ ಅಷ್ಟೇ ನನಗೆ ಯಾವ ರೀತಿ ಅನಿಸುತ್ತೆ ಆ ರೀತಿ ಮಾಡ್ತೀನಿ ಅಷ್ಟೇ. ಒಬ್ಬೊಬ್ಬರು ಒಂದೊಂದು ಥರ, ಈ ಪಾದ ಪೂಜೆನೂ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಬಟ್ ನನಗೆ ಹೇಗೆ ಗೊತ್ತು, ಯಾವ ರೀತಿ ಗೊತ್ತು ಅಷ್ಟೇ ಮಾಡೋದು. ನಾರ್ಮಲಾಗಿ ಪೂಜೆ ಮಾಡಿಬಿಟ್ಟು ಅಕ್ಷತೆ ಹಾಕಿಸ್ಕೊಂಡು ಕೈಗೆ ಹೂವು ಕಟ್ಟಿಸ್ಕೊಂಡು ಅಷ್ಟೇ ಮಾಡೋದು, ಇನ್ನೇನು ಬೇರೆ ಥರ ಏನು ಮಾಡೋದಿಲ್ಲ. ಆಮೇಲೆಲ್ಲ ಪೂಜೆ ಮುಗಿಸಿದಾದ್ಮೇಲೆ ದೇವಸ್ಥಾನಕ್ಕೆ ಹೋಗ್ಬೋಣ, ದೇವ್ರ ದರ್ಶನ ಮಾಡಬೇಕು ಇವತ್ತೊಂದು ದಿನ ಅಂತ ಅನಿಸುತ್ತೆ. ಇನ್ನು ಬೇರೆ ಕಡೆ ಎಲ್ಲ ಹೋಗೋದು ಬೇಡ, ಸಾಕು ಸದ್ಯಕ್ಕೆ ಮದ್ದೂರಮ್ಮನ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು. ನಮಗೇನು ಅಂದರೆ ಹತ್ರ ಯಾವ ದೇವರು ಇದೆ ಅಂದರೆ ಮದ್ದೂರಮ್ಮ ಒಂಥರ ಪವರ್ಫುಲ್ಲು ಬಿಡಿ, ಯಾವುದಾದ್ರೇನು ಆದರೂ ಮದ್ದೂರಮ್ಮ ಅಂದರೆ ನಮ್ಗೆ ಸ್ವಲ್ಪ ಇಷ್ಟನೇ. ಇವಾಗ ನಾವು 7 ಗಂಟೆಗೆಲ್ಲ ದೇವಸ್ಥಾನಕ್ಕೆ ಬಂದ್ವಿ. ಇವತ್ತು ಬೆಳಿಗ್ಗೆಯಿಂದನೇ ಮದ್ದೂರಮ್ಮನ ದೇವಸ್ಥಾನ ತುಂಬಾ ರಶ್ ಅಂತೆ. ಅಮಾವಾಸ್ಯೆ ಹುಣ್ಣಿಮೆ, ಅದರಲ್ಲೂ ಅಮಾವಾಸ್ಯೆಯಲ್ಲಂತೂ ಜಾಸ್ತಿನೇ ರಶ್ ಇರುತ್ತೆ. ಅಮಾವಾಸ್ಯೆ ಹುಣ್ಣಿಮೆನಲ್ಲಂತೂ ತುಂಬಾ ರಶ್ ಇಲ್ಲಿ. ಹಾಗಾಗಿ ನಾವು ಸ್ವಲ್ಪ ಸಂಜೆ ಟೈಮೇ ಬರೋದು ಆಲ್ಮೋಸ್ಟು. ಅಂದರೆ ಬೆಳಿಗ್ಗೆ ಯಾವಾಗೂ ಅಷ್ಟೇ ಡೇ ಟೈಮ್ ಬರೋದಕ್ಕೆ ಆಗೋದಿಲ್ಲ ಈ ದೇವಸ್ಥಾನಕ್ಕೆ. ಅಂದರೆ ಬೆಳಿಗ್ಗೆನೇ ಇವತ್ತೇನು ಭಾನುವಾರ ಆಗದೇ ಬೇರೆ ವಾರ ಆಗಿ ಎಲ್ಲ ಬೆಳಿಗ್ಗೆ ಬೇಗ ಕೆಲಸ ಮುಗ್ದೋಗ್ಬಿಟ್ಟಿದ್ರೆ ನಾವು ಇವತ್ತು ಬೇಗನೆ ಬರ್ತಿದ್ವಿ. ಬಟ್ ಇವತ್ತು ಕೆಲಸ ಮಾಡಿಕೊಂಡು ಲೇಟೇ ಆಗಿಬಿಡ್ತು. ಆದರೂ ಕೂಡ ಜನ ಹಾಗೇ ಇದ್ದರು. ಅಂದರೆ ಇಲ್ಲಿ 9 ಗಂಟೆ ಅಮಾವಾಸ್ಯೆ ಹುಣ್ಣಿಮೆ ದಿನ ಅಂದರೆ ನೈಟು 9 ಗಂಟೆ 9:30ವರೆಗೂ ತೆಗೆದಿರುತ್ತೆ ಅನಿಸುತ್ತೆ. ಅಲ್ಲಿವರೆಗೂ ಜನ ಇದ್ದೇ ಇರ್ತಾರೆ. ಆಮೇಲೆ ದೇವ್ರ ದರ್ಶನ ಏನೋ ಮಾಡಿದ್ದಾಯಿತು. ಆಮೇಲೆ ಮನೆಗೆ ಹೊರಡೋಣ ಅಂತ ಅಂದ್ಬಿಟ್ಟು ಫಿಕ್ಸ್ ಆದ್ವಿ. ಹಾಗೆ ಹೋಗ್ತಾ ಹಸ್ಬೆಂಡು ಸ್ನ್ಯಾಕ್ಸ್ ಏನಾದರೂ ಕೊಡಿಸ್ತೀನಿ, ಮಶ್ರೂಮ್ ಡ್ರೈ ಅದೇನಾದರೂ ತಿನ್ನಿ ಅಂತ ಹೇಳಿದರು. ಇನ್ನು ಸ್ನ್ಯಾಕ್ಸು ಅದು ಇದು ಅಂತ ತಿನ್ಕೊಂಡು ಹೋದರೆ ಮನೆಯಲ್ಲಿ ಊಟನೂ ಸೇರೋದಿಲ್ಲ. ಇನ್ನು ಈ ಟೈಮಲ್ಲಿ ಏನು ಆಲ್ರೆಡಿ ಅಂದರೆ ಟೈಮು 7:45 ಆಗಿತ್ತು ಅನಿಸುತ್ತೆ ಆವಾಗ ದೇವಸ್ಥಾನದಿಂದ ನಾವು ಆಚೆ ಬಂದಾಗ. ಇನ್ನು ಇವಾಗ ಸ್ನ್ಯಾಕ್ಸ್ ತಿಂದರೆ ಇನ್ನು ಊಟನೂ ಸೇರೋದಿಲ್ಲ. ಹಾಗಾಗಿ ಸ್ನ್ಯಾಕ್ಸ್ ಬದಲು ಊಟನೇ ಕೊಡಿಸ್ಬಿಡಿ, ಇನ್ನು ಮನೇಲಿ ಹೋಗಿ ಇನ್ನೊಂದು ವಾರ್ಡ್ರೂಫ್ ಇದೆಯಲ್ಲ ಅದನ್ನಾದರೂ ಕ್ಲೀನ್ ಮಾಡ್ಕೋತೀವಿ. ಇವಾಗ ಅಡುಗೆ ಹೋಗಿ ಅಡುಗೆ ಮಾಡಿ ಅದು ಇದು ಮಾಡೋಷ್ಟರಲ್ಲಿ ಟೈಮೇ ಆಗಿಬಿಡುತ್ತೆ. ಆಮೇಲೆ ವಾರ್ಡ್ರೂಫ್ ಕ್ಲೀನ್ ಮಾಡೋಷ್ಟರಲ್ಲಿ ಇನ್ನೂ ಟೈಮ್ ಆಗಿಬಿಡುತ್ತೆ. ಹಾಗಾಗಿ ಇವಾಗ ಊಟ ಕೊಡಿಸ್ಬಿಡಿ, ಅತ್ತಾಗಿ ಊಟನೇ ಮಾಡ್ಕೊಬಿಡ್ತೀವಿ ಅಂತಂದ್ವಿ. ಸರಿ ಅಂತ ಅಂದ್ಬಿಟ್ಟು ಊಟನೇ ಕೊಡಿಸಿದ್ವಿ. ನಮಗೆ ಹೋಟ್ಲಲ್ಲಿ ನನಗೆ ಅಷ್ಟೊಂದು ಊಟನೇ ಇಷ್ಟ ಆಗೋದಿಲ್ಲ, ಹೊರಗಡೆ ಊಟ.
ಹಾಗಾಗಿ ನಾನು ಬರೀ ಜಸ್ಟು ಯಾವಾಗೂ ಅಷ್ಟೇ ಹೋಟ್ಲಿಗೆ ಹೋದರೆ ರೋಟಿ ಕರಿನೇ ತಿನ್ನೋದು. ಹಾಗಾಗಿ ಇವತ್ತು ರೋಟಿ ಕರಿ ತಿನ್ಕೊಂಡು ಅಲ್ಲಿಂದ ಮನೆಗೆ ಬಂದ್ವಿ. ಆಮೇಲೆ ಮಕ್ಕಳಿಗೆಲ್ಲ ಡ್ರೆಸ್ ಚೇಂಜ್ ಮಾಡಿಸ್ಬಿಟ್ಟು ನಾನು ಡ್ರೆಸ್ ಚೇಂಜ್ ಮಾಡಿಕೊಂಡು ಸ್ವಲ್ಪ ವಾರ್ಡ್ರೂಫ್ ಎಲ್ಲ ಕ್ಲೀನ್ ಮಾಡೋದಿತ್ತು, ಅದನ್ನು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅವರಿಬ್ರಿಗೂ ಡ್ರೆಸ್ ಚೇಂಜ್ ಮಾಡಿಸಿ ಆಮೇಲೆ ನಾನು ಡ್ರೆಸ್ ಚೇಂಜ್ ಮಾಡಿಬಿಟ್ಟು, ಅಂದರೆ ಅವರಿಬ್ರನ್ನ ಮಲಗಿಸ್ಬೇಕಿತ್ತು. ಅವ್ರ ಅಪ್ಪಂಗೆ ಹೇಳ್ಬಿಟ್ಟು ಇವರಿಬ್ರನ್ನ ಮಲಗಿಸ್ಕೊಬಿಡಿ, ನಾವು ಇನ್ನು ವಾರ್ಡ್ರೂಫ್ ಎಲ್ಲ ಕ್ಲೀನ್ ಮಾಡಿ ಮಲ್ಕೋಷ್ಟರಲ್ಲಿ 11 ಗಂಟೆ ಮೇಲಾದರೂ ಆಗ್ಬಿಡ್ಬೋದು ಅಂತ ಅಂದ್ಬಿಟ್ಟು. ಏನು ಗೊತ್ತಾ, ಒಂದು ಕೆಲ್ಸಕ್ಕೆ ನಿಂತ್ಕೊಂಡ್ರೆ ಟೈಮ್ ಎಷ್ಟೊತ್ತಾಗುತ್ತೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ನಿನ್ನೆ ಸಂಜೆ ನೈಟು ಅಷ್ಟೇ ಡ್ರೆಸ್ಸಿಂಗ್ ಟೇಬಲ್ ಕ್ಲೀನ್ ಮಾಡಿ ಅದೆಷ್ಟೊತ್ತಾಗುತ್ತೆ. ನಿನ್ನೆನೂ 11 ಗಂಟೆ ಆಗಿತ್ತು ಎಲ್ಲ ಡ್ರೆಸ್ಸಿಂಗ್ ಟೇಬಲ್ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಮುಗಿಸೋಷ್ಟರಲ್ಲಿ. ಹಾಗೆ ಇವತ್ತು ಎಷ್ಟೊತ್ತಾಗುತ್ತೋ ಏನೋ, ಇವರಿಬ್ಬರು ಇದ್ದರೆ ನನಗೇನು ಕೆಲಸ ಮಾಡಿಸ್ಕೊಡೋದಿಲ್ಲ. ಹಾಗಾಗಿ ಇವರಿಬ್ಬರನ್ನ ಮಲಗಿಸ್ಬಿಡಿ ನೀವೇ ಅಂತ ಅವ್ರಿಗೆ ಹೇಳ್ಬಿಟ್ಟು ಆಮೇಲೆ ನಾವು ಕೆಲಸ ಮಾಡ್ಕೋತಾ ಇದ್ವಿ.
ಅವಿದ್ ಏನಿದು? ಏನಿದು ಮಗಳಿದು?
Mommy, mommy,
ಮಾಮಿ.
mommy.
ಹಾ? ಏನೇನು? ತಾತಿ ತಾತಿ ಮಾಮಿದಾ? ಏನ್ ಮಾಡ್ಬೇಕು ಮಾಮಿದು? ಸಣ್ಣ ಮಾಡ್ಕೋಬೇಕು, ಬಾಯಿಗೆ ಹಾಕೋಬಾರ್ದು, ಸಣ್ಣ ಮಾಡ್ಕೋಬೇಕು. ಮಾಮಿ ಎಲ್ಲೋಗಿದ ಈಗ ನಾವು? ಆ ಮಾಮಿಗೆ ಹೋಗಿದ್ವಿ ನಾವು.
ನಮ್ಮ ಅವಿದೆಯ ಒಂದು ಪ್ರಾಬ್ಲಮ್ ಏನು ಅಂದರೆ, ನಾನು ಮಲ್ಕೋವರೆಗೂ ಅವಳು ಮಲ್ಕೋದಿಲ್ಲ. ಅಮ್ಮ ಪಕ್ಕದಲ್ಲಿ ಮಲ್ಕೋಬಾ ಮಲ್ಕೋಬಾ ಅಂತ ಕರೀತಾ ಇರ್ತಾಳೆ. ಅವಳ ರೂಮಿಗೆ ಕೂಡ ಹಾಕ್ಬಿಟ್ಟು, ಅಂದರೆ ಪಕ್ಕದ ಒಂದು ರೂಮಲ್ಲಿ ಅವ್ರು ಮಲಗಿದ್ರು, ಆಮೇಲೆ ಇನ್ನೊಂದು ರೂಮಲ್ಲಿ ನಾವು ವಾರ್ಡ್ರೋಬ್ ಕ್ಲೀನ್ ಮಾಡ್ಕೊಂಡಿದ್ದು.
ಇಷ್ಟು ಹೇಳಿದ್ರ. ತಿರ್ಗಾ
ನಾವು ಬೇಗ ಮುಗಿಯುತ್ತೆ ಅಂತ ಅಂದ್ಕೊಂಡ್ವಿ, 11:30 ಆಯಿತು ಅಂತ ಅನಿಸುತ್ತೆ.
ಆಯ್ತು. ಖೀರ್ ಕಣೆ, ಯಾವುದು ಖೀರು?
ಆಮೇಲೆ ಅದನ್ನೆಲ್ಲ ಮುಗಿಸಿದಾದ್ಮೇಲೆ ನಮ್ಮ ಪೂಜಾ ಅಂದರೆ ಯಜಮಾನ್ರು ಊರಿಗೆ ಹೋಗಿದ್ರಲ್ಲ, ಅಲ್ಲಿಂದ ಖೀರು ಕೊಟ್ಟು ಕಳಿಸಿದ್ಲು. ಪ್ರತಿ ವರ್ಷ ಭೀಮನ ಅಮಾವಾಸ್ಯೆ ದಿನ ನಾನು ಏನಾದರೂ ಸ್ವೀಟ್ ಮಾಡೇ ಮಾಡ್ತಿದ್ದೆ.
ತುಪ್ಪ ಏನು ಒಳ್ಳೆಯ ಆರೋಗ್ಯ.
ಹಂಗೂ ಜಾಮೂನ್ ಮಾಡೋಣ ಅಂತ ಅಂದ್ಕೊಂಡೆ, ಟೈಮ್ ಆಗುತ್ತೇನೋ ಅಂದ್ಕೊಂಡು ಟೈಮೇ ಆಗಲಿಲ್ಲ. ಹಾಗೆ ಅವಳೇ ಖೀರು ಹಾಲು ಖೀರು ಮಾಡಿದ್ದೆ ಅಂದ್ಬಿಟ್ಟು ಕೊಟ್ಟು ಕಳಿಸಿದ್ಲು. 11:30 ರಾತ್ರಿನಲ್ಲಿ ನಾವು ಹಾಲು ಖೀರು ಕುಡ್ಕೊಂಡೆ ಮಲ್ಕೊಂಡ್ವಿ. ಅಂದರೆ ಆಗ ಊಟ ಮಾಡ್ಕೊಂಡು ಬಂದಿದ್ವಲ್ಲ, ಆಮೇಲೆ ಮಕ್ಳನ್ನ ಮಲಗಿಸ್ಬಿಟ್ಟು ವಾರ್ಡ್ರೋಬ್ ಎಲ್ಲ ಕ್ಲೀನ್ ಮಾಡಿದ್ದಾದಮೇಲೆ ಹೊಟ್ಟೆ ಹಸಿತಾಯಿತು ಪುನಃ. ಅಂದರೆ ನಾವು 7:45ಗೆ ಊಟ ಮಾಡಿಬಿಟ್ಟಿದ್ವಲ್ಲ ಇವತ್ತು, ಕೆಲಸ ಎಲ್ಲ ಮಾಡಿ 11:30ಗೆ ಹೊಟ್ಟೆ ಹಸಿತಾಯಿತು. ಆಗ ಖೀರು ಕುಡ್ಕೊಂಡು ನೀರು ಕುಡ್ಕೊಂಡು ಆಮೇಲೆ ಮಲ್ಕೊಂಡ್ವಿ. ಇನ್ನು ಪುನಃ ಬೆಳಿಗ್ಗೆ ಬೇಗನೆ ಎದ್ದೆ. ಇನ್ನು ಸೌಮ್ಯನೂ ಇದ್ದಾಳೆ, ಅವಳಿಗೂ ಬಾಕ್ಸ್ ತಿಂಡಿ ಮಾಡಬೇಕು, ಇನ್ನು ಚಾರ್ವಿಗೆಲ್ಲ ತಿಂಡಿ ಮಾಡಬೇಕು ಅಂತ ಅಂದ್ಬಿಟ್ಟು ರಾತ್ರಿ ಮಲ್ಕೊಂಡಿದ್ದೆ 12 ಗಂಟೆ ಆಗಿಬಿಡ್ತು. 11:30ಗೆ ಅದಾಯಿತು, ಇನ್ನೊಂದು ಅರ್ಧ ಗಂಟೆ ಅದು ಇದು ಅಂದ್ಕೊಂಡು 12 ಗಂಟೆ ಆಗಿಬಿಡ್ತು. ಇನ್ನು ಪುನಃ ಬೆಳಿಗ್ಗೆ ಎದ್ದೇಳೋಕೆ ಆಗ್ತಾನೇ ಇರಲಿಲ್ಲ. ಬಟ್ ಆದರೂ ಎದ್ದೇಳಲೇಬೇಕು, ಇವತ್ತು ಸೋಮವಾರ. ಮತ್ತು ಅಂದರೆ ವಾರ ಮಾಡೋದು ಹೇಗಾದರೂ ಇರಲಿ, ಬಟ್ ಇನ್ನು ತಿಂಡಿ ಮಾಡಲೇಬೇಕಲ್ವ. ವಾರ ಮನೆಯಲ್ಲಿದ್ದಿದ್ರೆ ಒಂದೊಂದು ಸಲ ಬೆಳಿಗ್ಗೆ ಬೇಗ ಎದ್ದೇಳೋಕ್ಕಾಗಿಲ್ಲ ಅಂದರೆ ಸಂಜೆ ಬೇಕಾದರೂ ಮಾಡ್ಕೊಬಿಡ್ತೀನಿ ಇವಾಗ ಸ್ವಲ್ಪ. ಆದರೆ ನಿನ್ನೆ ಮಾಡಿದ್ನಲ್ಲ, ಹೇಗೋ ಸಂಜೆ ಮಾಡಿದ್ರೂ ಆಗ್ತಿತ್ತು. ಬಟ್ ಇನ್ನು ಇವ್ರಿಗೆ ತಿಂಡಿ ಮಾಡಲೇಬೇಕಾಗಿತ್ತಲ್ಲ, ಹಾಗಾಗಿ ಬೇಗನೆ ಎದ್ದೆ. ಹೇಗೋ ತಿಂಡಿನೂ ಬೇಗ ಮುಗಿಸ್ಬಿಟ್ಟು ಆಮೇಲೆ ವಾರ ಪೂಜೆನೂ ಮಾಡಿಬಿಡೋಣ ಅಂತಾಗಿ ಬೇಗನೆ. ಇನ್ನು ಪುನಃ ಇವತ್ತು ಎಲ್ಲೋ ಹೋಗೋ ಪ್ಲ್ಯಾನ್ ಇತ್ತು, ಹಾಗಾಗಿ ಮುಗಿಸ್ಬಿಡೋಣ ಅಂತ ಅಂದ್ಬಿಟ್ಟು ಬೆಳಿಗ್ಗೆ ಬೇಗನೆ ಎದ್ದಿದ್ದೀನಿ.
ಇನ್ನು ತಿಂಡಿ
ತಿಂಡಿ ಬಂದು ಶಾವಿಗೆ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಶಾವಿಗೆ ಮಾಡ್ತಾಯಿದ್ದೆ. ಅಂದರೆ ನಮ್ಮ ಸೌಮ್ಯಗೆ ಪಲಾವ್ ಇಷ್ಟ, ನಿನ್ನೆ ಬೆಳಿಗ್ಗೆ ಅದಕ್ಕೋಸ್ಕರನೇ ನಿನ್ನೆ ಬೆಳಿಗ್ಗೆ ಪಲಾವ್ ಮಾಡಿಬಿಟ್ಟಿದ್ದೆ. ಇನ್ನು ಪುಳಿಯೋಗರೆ ಮಾಡ್ತೀನಿ ಅಂದರೆ ಪುಳಿಯೋಗರೆ ಇಷ್ಟ ಇಲ್ಲ ಅವಳಿಗೆ. ಇನ್ನು ಚಿತ್ರಾನ್ನನೂ ಈಗ ಇತ್ತೀಚೆಗೆ ಮಾಡಿದ್ದೆ.
ಅದು ಆಗಲ್ಲ. ಇನ್ನು ಇವತ್ತಿನ ದಿನ ಚಪಾತಿ, ದೋಸೆ, ಇಡ್ಲಿ ಅವೆಲ್ಲ ಮಾಡೋದಕ್ಕೂ ಆಗೋದಿಲ್ಲ. ನೀನು ರೊಟ್ಟಿ ಅದು ಇದು ಮಾಡ್ತೀನಿ ಅಂದರೆ ಪಲ್ಯ ಅಂತ ಅಂದ್ಬಿಟ್ಟು ಲೇಟ್ ಆಗಿಬಿಡುತ್ತೆ, ಅದು ಆಗಲ್ಲ. ಇನ್ನು ಸಿಂಪಲಾಗಿ ಮಾಡಬೇಕು, ಏನು ಮಾಡೋದು ಏನು ಮಾಡೋದು ಅನ್ಕೋತಾ ಇದ್ದೆ. ಚಾರ್ವಿ ಅಂತೂ ಶಾವಿಗೆ ಮಾಡಮ್ಮ ಪ್ಲೀಸ್, ಶಾವಿಗೆ ಮಾಡಮ್ಮ, ನೀನು ಮಾಡೋದು ಚೆನ್ನಾಗಿರ್ತದೆ, ಮಾಡಮ್ಮ ಪ್ಲೀಸ್ ಮಾಡಮ್ಮ ಅಂತಂದ್ಲು. ಸರಿ ಆಯಿತು, ಶಾವಿಗೆನೇ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಸೌಮ್ಯ ಬೇಡ ಶಾವಿಗೆ ಅಂದ್ಲು, ಬಟ್ ಚಾರ್ವಿಗೆ ಇಷ್ಟ ಅಂದ್ಬಿಟ್ಟು ಅದನ್ನೇ ಮಾಡ್ತಾಯಿದ್ದೆ. ಅಂದರೆ ಒಬ್ಬೊಬ್ಬರು ಟೇಸ್ಟ್ ಒಂದೊಂದು ಥರ ಇರುತ್ತೆ, ನಮ್ಗೆ ಅದು ಬೇಡ ಇದು ಬೇಡ ಅಂತಂತಲೇ ಇರ್ತಾರೆ ಒಂದು ಕಾಮನ್ನಾಗಿ. ಹಾಗಾಗಿ ಇನ್ನು ಚಾರ್ವಿ ಕೇಳಿದ್ಲಲ್ಲ ಅಂದ್ಬಿಟ್ಟು ಸರಿ ಅದನ್ನೇ ಮಾಡ್ತೀನಿ ಬಿಡು ಸೌಮ್ಯ, ನಾನು ಚೆನ್ನಾಗಿ ಮಾಡ್ತೀನಿ ಕಣ, ನೀನು ಒಂದಿನನೂ ತಿಂದಿಲ್ಲ ತಿನ್ನುವೆ ಅಂತ ಹೇಳ್ಕೊಂಡು ಮಾಡ್ತಾಯಿದ್ದೆ. ಹಾಗೆ ನಾನು ತಿಂಡಿ ಮಾಡ್ತಾಯಿದ್ದಾಗಲೇ ಯಜಮಾನ್ರು ಬಂದು ಸ್ವಲ್ಪ ಅದು ಇದು ಅಂತ ಮಾತಾಡ್ತಾಯಿದ್ರು. ಹಾಗೆ ಅವ್ರ ಜೊತೆ ಮಾತಾಡಿಕೊಂಡು, ಅಂದರೆ ಏನು ಮಾತಾಡ್ಕೊಂಡು ಮಾತಾಡ್ಕೊಂಡು ಏನು ಮಾಡ್ತಾಯಿದ್ದೆ ಅನ್ನೋದೇ ಮರ್ತ್ಕೊಂಡೆ. ಶಾವಿಗೆ ಫಸ್ಟು ನಾನು ಸ್ವಲ್ಪ ಹಾಕಿದ್ದೆ, ಅಂದರೆ ನಮ್ಮ ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಹಾಕಿ ರೂಢಿ. ಇನ್ನು ಸೌಮ್ಯ ಎಲ್ಲ ಇದ್ದಾರೆ, ಇದೇನು ಇಷ್ಟೊಂದು ಇಷ್ಟೆಷ್ಟು ಹಾಕೋ ಇದೆಯಾ, ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕು ಅಂತ ಹೇಳಿದ್ರು. ಓ ಹೌದಾ ಅಲ್ವಾ, ಸಾಕಾಗಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಬೇಯ್ತಾಯಿತ್ತು ಆಲ್ರೆಡಿ ಶಾವಿಗೆ. ಅದ್ರ ಜೊತೆಗೆ ಈ ಶಾವಿಗೆ ಸ್ವಲ್ಪ ಹಾಕ್ಬಿಟ್ಟು ಹಾಗೆ ಮಿಕ್ಸ್ ಮಾಡಿದೆ. ಹೇಗೋ ಮಿಕ್ಸ್ ಮಾಡಿದ್ದೀನಿ, ಅದು ಬೇಯ್ತಾ ಇರುತ್ತೆ. ಅಷ್ಟರಲ್ಲೆಲ್ಲ ಕಟ್ ಮಾಡ್ಕೊಂಡು ರೆಡಿ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಕಟ್ ಮಾಡ್ತಾಯಿದ್ದೆ. ಇನ್ನು ತರಕಾರಿ ಇರಲಿಲ್ಲ, ತರಕಾರಿ ಹಾಕೋಣ ಅಂತ ಅನ್ನೋದಕ್ಕೆ. ಅಂದರೆ ಈ ಹಬ್ಬ ಬಂತಲ್ಲ, ಇರೋದ್ರಲ್ಲಿ ಮಾಡೋಣ, ಇರೋದ್ರಲ್ಲಿ ಮಾಡೋಣ, ಬೇಗ ಏನಾಗುತ್ತೆ ಅದು ಆ ತಿಂಡಿಗಳು ಮಾಡೋಣ, ಆ ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಸೊಪ್ಪು ಅದು ಇದು ಇತ್ತು, ಬಟ್ ತರಕಾರಿ ಇರಲಿಲ್ಲ, ಕ್ಯಾರೆಟ್ ಮಾತ್ರ ಇತ್ತು. ಅಯ್ಯೋ ಬಿಡುತ್ತೆ, ಕ್ಯಾರೆಟ್ ಮಾತ್ರ ಏನು ಹಾಕೋದು, ನಾರ್ಮಲಾಗೆ ಮಾಡೋಣ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಜಸ್ಟು ಈರುಳ್ಳಿ, ಟೊಮೊಟೊ, ಹಸಿರು ಮೆಣಸಿನ್ಕಾಯಿ ಅದನ್ನೆಲ್ಲ ಹಾಕಿ ಅದನ್ನೇ ಮಾಡ್ತಾ, ಅದನ್ನೆಲ್ಲ ಹಾಕಿ ಹಾಗೆ ಮಾಡ್ತಾಯಿದ್ದೆ. ಮತ್ತು ಇವತ್ತು ಬೇಗ ತಿಂಡಿ ಮುಗಿಸ್ಬಿಟ್ಟು ಇನ್ನು ಕಸ ಗುಡಿಸಿ ಮನೆಯೆಲ್ಲ ಒರೆಸಿ ಪೂಜೆ ಎಲ್ಲ ಮಾಡಿಬಿಟ್ಟು ಆಮೇಲೆ ಸ್ವಲ್ಪ ಗೋಲ್ಡ್ ಅಂಗಡಿಗೆ ಹೋಗೋದಿತ್ತು. ಸ್ವಲ್ಪ ಏನೋ ಜ್ಯುವೆಲರಿ ಏನಾದರೂ ಒಂದು ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನಾನೇನು ಪ್ರತಿ ವರ್ಷ ತಗೊಳ್ಳೋದಿಲ್ಲ, ಬಟ್ ಇವಾಗ ಏನೋ ಒಂದು ಇಷ್ಟ ಆಗಿತ್ತು, ಹಾಗಾಗಿ ನೋಡೋಣ ಅಂತ ಅಂದ್ಬಿಟ್ಟು ಅವರು ನಮ್ಮ ಸಿಸ್ಟರ್ಸು ಬರ್ತಾಯಿದ್ರು, ನಮ್ಮ ಊರಿಗಿತ್ತಿದ್ದರು, ಅಂದರೆ ನಂದಿನಿ ಅಕ್ಕ, ಭವ್ಯಕ್ಕ. ಅವ್ರಿಗೂ ಹೇಳಿದ್ದೆ, ಅಂದರೆ ಇನ್ನೂ ಪ್ಲ್ಯಾನ್ ಮಾಡಿ ಇನ್ನೂ ಹೇಳಿಲ್ಲ, ಆಮೇಲೆ ಹೇಳೋಣ ಕರೆಕ್ಟಾಗಿ ಇನ್ನೊಂದು 9 ಗಂಟೆ ಹತ್ರ ಮಾಡ್ಕೊಂಡು ಹೇಳೋಣ ಅಂತ ಅಂದ್ಬಿಟ್ಟು. ಅಂದರೆ ಆವಾಗ ಹೋದು ಲಾಸ್ಟ್ ವೀಕ್ ಹೋಗೋಣ ಅಂದ್ಕೊಂಡ್ವಿ. ಲಾಸ್ಟ್ ವೀಕೆಲ್ಲ ಬರೀ ಅವರು ಬ್ಯುಸಿ ಆದರು, ನಾನು ಬ್ಯುಸಿ ಆಗಿಬಿಟ್ಟೆ. ಹಾಗಾಗಿ ಲಾಸ್ಟ್ ವೀಕ್ ಹೋಗೋದಕ್ಕೆ ಆಗಿಲ್ಲ. ಬಟ್ ಈ ವೀಕು ಅಂದರೆ ಇನ್ನು ಹಬ್ಬ ಹತ್ರ ಬಂತು, ಇವತ್ತು ಸೋಮವಾರ, ಇನ್ನು ನೆಕ್ಸ್ಟು ಈ ಶುಕ್ರವಾರ ಅಲ್ಲ, ಈ ನೆಕ್ಸ್ಟ್ ಶುಕ್ರವಾರನೇ ಹಬ್ಬ. ಇನ್ನು 10-11 ದಿನ ಹಬ್ಬ ಉಳ್ಕೊಳ್ಳುತ್ತೆ. ಅಷ್ಟರಲ್ಲಿ ಒಡವೆ ಮಾಡಿಕೊಡ್ತಾರೋ ಇಲ್ವೋ ಗೊತ್ತಿಲ್ಲ. ಏನಾದರೂ ನಾವು ರೆಡಿ ನನಗಿಷ್ಟ ಆಗಿಲ್ಲ ಅಂತಂದರೆ ಇನ್ನು ಮಾಡಿಸ್ಬೇಕಾಗುತ್ತೆ. ನಾನು ಹೇಳೋ ಡಿಸೈನ್ ಅವರಷ್ಟು ಬೇಗ ಮಾಡಿಕೊಡ್ಬೇಕು. ಹಾಗಾಗಿ ಅಂದರೆ ನಮ್ಮ ಭವ್ಯಕ್ಕೆ ಒಂದು ಅಂಗಡಿನಲ್ಲಿ ರೆಗ್ಯುಲರಾಗಿ ಮಾಡ್ತಾರೆ, ಹಾಗಾಗಿ ಅವ್ರ ಅಂಗಡಿನಲ್ಲೇ ಮಾಡೋಣ ಅಂತ ಮಾಡಿಸೋಣ ಅಂತ ಅಂದ್ಬಿಟ್ಟು ಅದಕ್ಕೆ ಅವ್ರನ್ನ ಬರೇಳ್ತೀನಿ. ಅವ್ರು ಹೇಳಿದ್ರೆ ಬೇಗ ರೆಡಿಯಾಗಿ 10 ಗಂಟೆ ಅಷ್ಟರೆಲ್ಲ ಹೊರಡ್ಬೋದು, ಹುಡುಗ್ರನ್ನ ಅವ್ರು ಸ್ಕೂಲ್ ಕಳಿಸ್ಬಿಟ್ಟು ಬರ್ತಾರೆ. ಹಾಗಾಗಿ 10 ಗಂಟೆ ಒಳಗಡೆ ಆಗಬೇಕು, ಬೇಗ ಬೇಗ ಮಾಡ್ತಾಯಿದ್ದೀನಿ. ಇಲ್ಲಿ ಕಾಯಿ ಖಾಲಿ ಆಗಿಬಿಟ್ಟಿತ್ತು, ಕಾಯಿ ಸುಲಿಯೋ, ಅದಕ್ಕೆ ನಮ್ಮ ಯಜಮಾನ್ರನ್ನ ಸ್ವಲ್ಪ ಕಾಯಿ ಸುಲ್ಕೊಟ್ಬಿಡಿ ಅಂತಂದಿದ್ದೆ. ಆ ಅವಿ ಎತ್ಕೊಂಡು ಬಂದು ಬಿಸಾಕ್ತಾಯಿದ್ಲು. ಅಲ್ಲಿ ಅವಳು ಎಳ್ನೀರು ಬೇಕು, ಕಾಯಿಯೊಳಗಡೆ ಇರ್ತದಲ್ಲ ಎಳ್ನೀರು, ಅದು ಬೇಕು ಅದು ಬೇಕು ಅಂತ ಹಠ ಮಾಡ್ತಾಯಿದ್ಲು. ಆಮೇಲೆ ಅವರಪ್ಪ ಒಂದು ಕಾಯಿನೇನೋ ಕೆಚ್ಚಿದ್ರು ಅನಿಸುತ್ತೆ, ಸ್ವಲ್ಪ ಕುಡಿಸ್ತೀನಿ ಅಂತ ಅಂದ್ಬಿಟ್ಟು ಒಂದು ಕಾಯಿ ಅಂದರೆ 2 ಕಾಯಿ ಸುಲ್ಸ್ಕೊಬಿಡ್ತೀನಿ ಒಂದೊಂದು ಸಲ. ನಾನು ಪ್ರತಿ ಸಲ ಸುಲ್ಸ್ದಾಗಲೇ 2 ಕಾಯಿ ಸುಲ್ಸ್ಕೊಂಡ್ಬಿಡ್ತೀನಿ. ಒಂದೊಂದು ಸಲ ಯಜಮಾನ್ರು ಇರೋದಿಲ್ಲ, ಆಗ ಸಡನ್ನಾಗಿ ನಂಗೆ ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಎಕ್ಸ್ಟ್ರಾ ಒಂದು ಕಾಯಿ ಸುಲಿಸಿ ಇಟ್ಕೊಂಡಿರ್ತೀನಿ ಯಾವಾಗ್ಲೂ. ಒಂದು ಕಾಯಿನ ಕೆಚ್ಚಿಸಿ ಇಟ್ಕೋತೀನಿ, ಒಂದು ಕಾಯಿನ ಹಾಗೆ ಇಟ್ಕೋತೀನಿ. ಆಮೇಲೆ ಇನ್ನು ಅದು ರೆಡಿ ಮಾಡಿ ಆಯಿತು ತಿಂಡಿಗೆ. ಅಷ್ಟಷ್ಟು ಶಾವಿಗೆ ನೋಡಿದೆ, ಫುಲ್ಲು ಬೆಂದೋಗ್ಬಿಟ್ಟಿತ್ತು. ಅಂದರೆ ನಾನು ಫಸ್ಟು ಸ್ವಲ್ಪ ಹಾಕಿ ಆಮೇಲೆ ಸ್ವಲ್ಪ ಹಾಕಿದ್ನೆಲ್ಲ ಫುಲ್ಲು ಬೆಂದೋದಂಗೆ ಆಗ್ಬಿಟ್ಟಿತ್ತು. ಮತ್ತು ನಾನು ಸ್ವಲ್ಪ ದೊಡ್ಡ ಪಾತ್ರೆ ಇಡಬೇಕಿತ್ತು, ಅಲ್ಲೂ ಅದೂ ಕೂಡ ಸ್ವಲ್ಪ ತಳನೂ ಇಟ್ಬಿಟ್ಟಿತ್ತು. ನಾನು ಏನಪ್ಪ ಈ ರೀತಿ ಮಾಡ್ಕೊಂಡನಲ್ಲ ಅಂತ ಅಂದ್ಬಿಟ್ಟು ಬೇಜಾರಾಯಿತು. ಬಟ್ ಏನೂ ಮಾಡೋದಕ್ಕಾಗಲ್ಲ, ಇನ್ನು ಆಲ್ರೆಡಿ ಟೈಮ್ ಆಗ್ತಾ ಬಂತು. ನೋಡೋಣ ಹೇಗಾಗುತ್ತೋ ಏನೋ ಗೊತ್ತಿಲ್ಲ. ಸ್ವಲ್ಪ ಬೆಂದೋಗಿದ್ರೂ ಪರವಾಗಿಲ್ಲ, ತಿನ್ಬೋದು ಅಂತ ಅನಿಸುತ್ತೆ, ಏನಾಗುತ್ತೆ ತಗ್ಗಿ ಅಂತ ಅಂದ್ಬಿಟ್ಟು ಹಾಗೆ ಶಾವಿಗೆನ ಅದೇ ಶಾವಿಗೆನ ಸೋರ್ಲಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಟೈಮ್ ಇದ್ದಿದ್ರೆ ಬೇರೆ ಆಪ್ಷನ್ಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಚಾರ್ವಿಗೆ ಟೈಮ್ ಆಗ್ತಾಯಿತ್ತು, ಸೌಮಿಗೇನೋ ಇನ್ನೊಂದು ಸ್ವಲ್ಪ ಟೈಮ್ ಇತ್ತು, ಬಟ್ ಅವಳಿಗೆ ಟೈಮ್ ಆಗ್ತಾಯಿತ್ತು. ಇನ್ನು ನಾನು ಪುನಃ ಏನಾದರೂ ಬೇರೆ ಪ್ಲ್ಯಾನ್ ಮಾಡೋದಕ್ಕೆ ಹೋದರೆ ಇನ್ನೇನೋ ಆಗ್ಬಿಡುತ್ತೆ, ಬೇಡ ಅತ್ತಾಗಿ ಅಂತ ಅಂದ್ಬಿಟ್ಟು ಈಗ ನೋಡೋಣ, ಚೆನ್ನಾಗೇ ಆಗ್ಬೋದು, ಸ್ವಲ್ಪ ಬೆಂದೋಗಿದೆ ಅಷ್ಟೇ ಶಾವಿಗೆ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಹಂಗೆ ಹೇಳ್ದೆ ಯಜಮಾನ್ರಿಗೆ, ನಿನ್ನ ಜೊತೆ ಮಾತಾಡ್ಕೊಂಡು ಮಾತಾಡಿಕೊಂಡು ಶಾವಿಗೆ ಬೇಯಿಸ್ಬಿಟ್ಟಿದ್ದೀನಿ ಅಂತ ಅಂದ್ಬಿಟ್ಟು. ಹೌದಾ ಹೆಂಗಾಯ್ತಾ ಅಂತ ಹೇಳ್ತಾಯಿದ್ರು. ಏನೂ ಆಗಲ್ವೇನೋ ಮಾಡು ನೋಡೋಣ ಹೇಗಾಗುತ್ತೋ ಅಂತಂದರು.
ನಾನು ಬೆಂದೋಗಿದ್ರು ಟೇಸ್ಟು ಚೆನ್ನಾಗಿ ಆಗ್ಬೋದು ಅಂತ ಅಂದ್ಬಿಟ್ಟೆ ಮಾಡಿದೆ. ನಾನು ಆಮೇಲೆ ವೀಡಿಯೋ ಜಾಸ್ತಿ ಕಂಟಿನ್ಯೂ ಮಾಡೋದಕ್ಕೆ ಹೋಗಲಿಲ್ಲ, ಬಿಡೋತ್ತಾಗಿ ಬೇಡವೇ ಬೇಡ ಅಂತ ಅಂದ್ಬಿಟ್ಟು. ಒಂದು ಚೂರು ಚೆನ್ನಾಗಾಗಿರಲಿಲ್ಲ. ಹೆಂಗೆ ಅಂದರೆ ಮಾಡಾಗಿತ್ತು, ಒಂಥರ ಅಂಟಂಟು ಥರ ಆಗ್ಬಿಡ್ತು. ಶಾವಿಗೆ ಅಂಟಂಟು, ನಾರ್ಮಲ್ ಶಾವಿಗೆ ತೊಗೊಬಿಟ್ಟಿದ್ದೆನಲ್ಲ ನಾನು, ಅಂಟಂಟು ಥರ ಆಗ್ಬಿಟ್ಟಿತ್ತು, ಒಳ್ಳೆ ಗಮ್ ತಿಂದಂಗೆ ಆಯ್ತಾಯಿತು, ಒಂಚೂರು ಚೆನ್ನಾಗಾಗಿಲ್ಲ. ಆಮೇಲೆ ಸಡನ್ನಾಗಿ ಏನು ಮಾಡಿದೆ ಅಂದರೆ, ಉಪ್ಸಾರು ಖಾರ ಇತ್ತು, ಸ್ವಲ್ಪ ರೊಟ್ಟಿಗೆ ರುಬ್ಬಿಟ್ಟು ಅಕ್ಕಿ ಹಿಟ್ಟು ಮತ್ತು ಗೋಧಿ ಹಿಟ್ಟು ಎರಡನ್ನೂ ರುಬ್ಬಿಟ್ಟು ಜಸ್ಟ್ ಬೇಗ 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 ಅಂದರೆ ಚಾರ್ವಿಗೆ ಇದನ್ನೇ ತಿನ್ನೋದಕ್ಕೆ ಕೊಟ್ಬಿಟ್ಟೆ ಫಸ್ಟು. ಆ ಬಾಕ್ಸಿಗೆ ಬೇಕಾದರೆ ರೊಟ್ಟಿ ಹಾಕ್ಕೊಟ್ಬಿಡೋಣ ಅಂತ ಅಂದ್ಬಿಟ್ಟು ಜಸ್ಟು ರೊಟ್ಟಿನ ಹಾಗೆ ರುಬ್ಬಿಟ್ಟು ಮಾಡಿಬಿಟ್ಟೆ. ನಿಜವಾಗ್ಲೂ ಒಂಚೂರು ಚೆನ್ನಾಗಾಗಿರಲಿಲ್ಲ. ಇದು ಹೇಗೋ ಆಗುತ್ತೆ ಅಂದ್ಬಿಟ್ಟು ನೋಡಿದೆ, ಒಳ್ಳೆ ಒಳ್ಳೆ ಪಲಾವ್ ಥರ ಆಗಿತ್ತು. ಬಟ್ ಟೇಸ್ಟು ಪರವಾಗಿರಲಿಲ್ಲ, ಬಟ್ ಅಂಟು ಅಂಟು ಥರ ಆಗಿಬಿಟ್ಟಿತ್ತು. ಯಾಕೋ ಬೇಜಾರಾಗ್ಬಿಡ್ತು. ಇಷ್ಟೊಂದು ವರ್ಸ್ಟಾಗಿ ಯಾವತ್ತೂ ನಾನು ಅಡುಗೆ ಮಾಡಿರಲಿಲ್ಲ ಈ ಥರ. ಆದರೂ ಇವತ್ತು ಇಷ್ಟೊಂದು ಎಮರ್ಜೆನ್ಸಿಲಿ ಅಡುಗೆ ಮಾಡಿದ್ರು ಈ ಥರ ಆಯ್ತಲ್ಲ ಅಂತ ಬೇಜಾರಾಯಿತು. ಹೇಗೋ ಸಡನ್ನಾಗಿ ಬೇಗ ಬೇಗ ರೊಟ್ಟಿ ಮಾಡಿಕೊಟ್ಟೆ. ಅಂದರೆ ರೊಟ್ಟಿ ಬಾಕ್ಸ್ಗೆ ಹಾಕ್ಕೊಟ್ಟೆ, ಬಟ್ ಇಲ್ಲಿ ತಿನ್ನೋದಕ್ಕೆ ಇದನ್ನೇ ತಿನ್ನಬೇಕಾಯಿತು. ಇವತ್ತಿನ ಅಡುಗೆ ಕತೆ ಈ ರೀತಿ ಆಯಿತು. ಇಷ್ಟೇ ಈ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಾರೆ ಸಬ್ಸ್ಕ್ರೈಬ್ ಆಗಿ.